ನಾನು ಸೇವೆ ಮಾಡ್ತೀನಿ ಅಂತ ಸುಳ್ಳುಗಳು ಹೇಳ್ಬೇಡಿ. ಜನರದ್ದು ಫೆಸಿಲಿಟಿ ತಗೊಂತೀರಾ, ಎ ಸಿ ಕಾರ್ಗಳಲ್ಲಿ ಓಡಾಡ್ತೀರಾ, ಟ್ರಾಫಿಕ್ ಜಾಮ್ ಮಾಡ್ಕೊಂಡು ನೀವು ಝೀರೋ ಟ್ರಾಫಿಕ್ ಅಲ್ಲಿ ಹೋಗ್ತೀರಾ, ನೀವ್ ಹೆಂಗ್ ಸರ್ ಸೇವೆ ಮಾಡ್ತೀರಾ? ನನಗೆ ಅರ್ಥನೇ ಆಗ್ತಿಲ್ಲ. ಯಾರು ಯಾರು ಸೇವೆ ಮಾಡ್ತೀರಾ? ಜನ ಇವ್ರು ಸೇವೆ ಮಾಡ್ತಾ ಇರೋದು. ಸೇವೆ ಇಲ್ಲ ಸರ್. ಸರ್, ಸೇವೆ ಅನ್ನೋ ವರ್ಡ್ ದಯವಿಟ್ಟು ತಪ್ಪು. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಇವಾಗ, ಸೇವೆ ಅಲ್ಲ ಇದು. ಇಲ್ಲ ಕೇಳಿ, ಅಲ್ಲ ಒಂದ್ ನಿಮಿಷ ಹೇಳ್ತೀನಿ. ಇಲ್ಲಿ ಏ ಸೈಲೆಂಟ್ ಆಗಿರಪ್ಪ, ಅಲ್ಲಿ ಯಾಕ್ರಪ್ಪ ಅಲ್ಲಿ ಹೋಗ್ರಿ, ಯಾರೋ ಒಬ್ರು ಸೈಲೆಂಟ್ ಮಾಡಿ ಅಲ್ಲಿ. ಕೇಳಿ ಸರ್, ಒಂದ್ ನಿಮಿಷ ಹೇಳ್ತೀನಿ. ಒಬ್ಬ ಒಬ್ಬ ವ್ಯಕ್ತಿಗೆ ಇಡೀ ದೇಶನೇ ಒಂದು ಬಾಡಿ ಅನ್ಕೊಂಡ್ರೆ ಫಸ್ಟ್ ಆಫ್ ಆಲ್ ತಲೆನೇ ಸರಿ ಇಲ್ಲ. ನಾವಿಲ್ಲಿ ಉಗುರು ಏನೋ ಪ್ರಾಬ್ಲಮ್ ಇದೆ, ಪ್ಯಾಂಟ್ ಗಲೀಜಾಗಿದೆ, ಕೈ ಮೂಳೆ ಮುರಿದೋಗಿದೆ, ಇದನ್ನ ಯೋಚನೆ ಮಾಡ್ತಾ ಇದೀವಿ ನಾವು. <coughs> ಪ್ರಾಬ್ಲಮ್ ಏನಂದ್ರೆ ತಲೆನೇ ಸರಿ ಇಲ್ಲ. ಅರ್ಥ ಆಯ್ತಾ ಸರ್? ಇಲ್ಲಿ ನಮ್ಗೆ ಮೇಯ್ನು ಈ ರಾಜಕೀಯ ವ್ಯವಸ್ಥೆನೇ ಗಬ್ಬೆದ್ದೋಗಿದೆ. ಸೊ ಇಲ್ಲಿ ನೀವು ಇಲ್ಲೋಗಿ ಸಣ್ಣ ರೀತಿ ಇಂಜೆಕ್ಟ್ ಮಾಡೋದಿದೆಯಲ್ಲ ಇದ್ರೊಳಗಡೆ, ಯಾರೋ ಒಬ್ಬ ಗ್ರಾಮ ಪಂಚಾಯತಿ ಒಂದ್ ಐದು ಜನ ಇಲ್ಲಿ ಕಳಿಸ್ಬಿಟ್ಟು ನಾನು ಬದಲಾವಣೆ ಮಾಡ್ಬಿಡ್ತೀನಿ ಅಂದ್ರೆ ಎಷ್ಟು ಪ್ರೆಷರ್ ಇರುತ್ತೆ ಅಂದ್ರೆ ಅಲ್ಲಿ ಅಲ್ಲಿ ಯಾರೋ ಒಬ್ಬ ಎಂ ಎಲ್ ಎ ಇರ್ತಾರೆ, ಅಲ್ಲೊಬ್ಬ ಎಂ ಪಿ ಇರ್ತಾರೆ, ಅಲ್ಲೊಬ್ಬ ಆಫೀಸರ್ ಇರ್ತಾರೆ. ಈ ಸಿಸ್ಟಮ್ಮೇ ಹಣದ ಹಣದ ಬಲದಿಂದ ನಡೀತಾ ಇದೆ. ಇಲ್ಲಿ ಈ ವ್ಯಕ್ತಿ ಏನ್ ಮಾಡಕ್ ಸಾಧ್ಯ? ಈ ವ್ಯಕ್ತಿ ಒಂದು ಸತ್ತೋಗ್ಬೇಕು, ಇಲ್ಲ ಅದ್ರೊಳಗೆ ಅಡ್ಜಸ್ಟ್ ಆಗ್ಬಿಟ್ಟು ಸೇರ್ಕೊಂಡ್ಬಿಟ್ಟು ಅದ್ರ ಜೊತೆ ಇದಾಗಬೇಕಷ್ಟೇ. ಆ ಪ್ರೆಷರ್ ಅಷ್ಟಿರುತ್ತೆ. ಅದಕ್ಕೋಸ್ಕರ ಇದು ಮೇಲ್ಗಡೆಯಿಂದನೇ ಸರಿ ಹೋಗ್ಬೇಕು. ಅಟ್ಲೀಸ್ಟ್ ನಾವೀಗ ಇಡೀ ಭಾರತ ದೇಶಕ್ಕೆ ಒಂದು ತೋರಿಸ್ಬೇಕು, ಹಣ ಇಲ್ದೇನೂ ಕೂಡ ಒಂದು ಪಕ್ಷಕ್ಕೆ ವೋಟ್ ಕೊಡೋ ಜನ ಇದ್ದಾರೆ ಅಂತ ಒಂದು ಮೆಸೇಜ್ ಕಳಿಸದೆ ದೊಡ್ಡ ಗೆಲುವು ನಮ್ಗೆ. ಅವಾಗ ಎಲ್ಲರೂ ಯೋಚನೆ ಮಾಡ್ತಾರೆ, ಇಲ್ಲ ಇಲ್ಲ ತಪ್ಪಿದು, ನಾವು ಮಾಡ್ತಿರೋ ತಪ್ಪು, ಇದ್ರಲ್ಲಿ ಇದಕ್ಕೂ ಜನ ಮತ ಹಾಕ್ತಾರೆ ಅನ್ನೋ ಒಂದು ವಿಚಾರ ನಾವು ತಿಳಿಸ್ಲೇಬೇಕಾಗಿದೆ. ಸರ್, ಮನೆ ಮನೆಗೆ ಹೆಂಗೋ ಸರ್ ಸರ್ ಯಾಕೆ ಸರ್ ಟಿವಿ ಮಾಧ್ಯಮ ಬಂದಿದೆ, ಯಾಕೆ ಮೊಬೈಲ್ ಇನ್ನು ಇನೋವೇಷನ್ಸ್ಗಳಾಗಿದೆ? ನಾವು ಇನ್ನೂ ಕೂಡ ನೋಡಿ ಸರ್, ನೈನ್ಟೀನ್ ಸೆವೆಂಟಿ ಟೂ ಅಲ್ಲೇ ಇದೀವಿ ನಾವು. ಅಲ್ಲಲ್ಲ ಇರ್ಲಿ, ಯಾಕೆ ಇವೆಲ್ಲ ಇದೆಲ್ಲ ಅಡ್ವಾನ್ಸ್ ಆಗಿದೆ ಅಂದ್ರೆ because ಜನಸಂಖ್ಯೆ ಬೆಳೀತಿದ್ದಂಗೆ ಈ ಪ್ರಕೃತಿನೇ ಕಂಡಿಡ್ಕೊಳ್ಳುತ್ತೆ. ಜನರು ಇಂಟ್ರಾಕ್ಟ್ ಮಾಡೋಕ್ಕೋಸ್ಕರ ಟಿವಿ ಮಾಧ್ಯಮಗಳು ಬರುತ್ತೆ, ಮೊಬೈಲ್ ಇನೋವೇಷನ್ಗಳಾಗುತ್ತೆ ಅಲ್ವಾ? ಟೆಕ್ನಾಲಜಿ ಅಷ್ಟು ಬೆಳೀತಿರ್ಬೇಕಾದ್ರೆ ನಾವು ಇನ್ನೂ ಕೂಡ ಮತ್ತೆ ಅಲ್ಲೋಗಿ ಜನ ಮನೆ ಮನೆಗೆ ಹೋಗಿ ಒಬ್ರಿಗೆ ಓಟ್ ಕೇಳೋ ಅಂತ ಬೇಡ. ಮನೆ ಮನೆಗೆ ಟಿವಿ ಮಾಧ್ಯಮಗಳು ಹೋಗುತ್ತೆ, ಮನೆ ಮನೆಗೆ ಒಬ್ಬೊಬ್ರು ಫೋನಲ್ಲೂ ಹೋಗುತ್ತೆ. ನಾನು ಎಲ್ರಿಗೂ ಹೋಗುತ್ತೆ ಅಂತ ಹೇಳ್ತಾ ಇಲ್ಲ, ಯಾರಿಗೂ ಹೋಗುತ್ತೋ ಅವ್ರಿಗೆ ಇದು ಸತ್ಯ ಅನ್ಸರ್ ಅವ್ರು ಹತ್ತು ಜನಕ್ಕೆ ಕೇಳ್ಬೇಕು ಇದನ್ನ. ಹಾಗೆ ವರ್ಕ್ ಆಗ್ಬೇಕಿದೆ ಆಕ್ಚುಲಿ. ಸರ್, ಇದು M P M L A ಆಗೋದಲ್ಲ ಸರ್. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಡೆಮಾಕ್ರೆಟಿಕ್ ಸಿಸ್ಟಮ್ ಅಲ್ಲಿ ಒಂದು ಪಕ್ಷ ಮಾಡ್ಬೋದು, ಯುವಕರು ಬರ್ಬೋದು, ಇಲ್ಲಿ ಒಂದು ವಿಚಾರ ಇಟ್ಕೊಂಡು ಜನರ ಮುಂದೆ ಹೋಗ್ಬೋದು ಅನ್ನೋದೇ ಮುಖ್ಯವಾದ ಗೆಲುವಿಲ್ಲಿ. ಇನ್ನು ಇನ್ನೂ ಇದೇ ಆಗಿಲ್ಲಲ್ಲ ಸರ್. ಈಗಲೇ ನಾವ್ ಏನ್ ಮಾತಾಡೋದು, ಎಲೆಕ್ಷನ್ ಆಗ್ಲಿ ಇರಿ. ಅಲ್ಲ ಸುಯಿ ನೋಡಿ ಸರ್, ಇದು ನಾನು ಫಸ್ಟ್ ಡೇ ಹೇಳಿದೆ, ಕರ್ಮಣ್ಯವಾಧಿಕಾರಸ್ತೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಫಲಾಫಲದ ಯೋಚನೆ ಮಾಡೋದು ರಾಜಕೀಯ. ನಾಳೆ ನಾನು ಗೆಲ್ತೀನಿ, ನನಗೆ ಎಷ್ಟು ವೋಟ್ ಸಿಗುತ್ತೆ, ಯಾರನ್ನ ಡಿವೈಡ್ ಮಾಡ್ರೆ ಏನ್ ವೋಟ್ ಸಿಗುತ್ತೆ, ಯಾರನ್ನ ಬೈದ್ರೆ ನಾನು ಜಾಸ್ತಿ ಲೈಕ್ಸ್ ಆಗುತ್ತೆ ನನ್ನ ಪೇಜಸ್. ಖಂಡಿತ ಸರ್. ನೋಡಿ ಸರ್, ಎಷ್ಟು ಜನ ಯುವಕರು ಬಂದಿದ್ದಾರೆ, ಅವ್ರು ಯಾರು ನನ್ನ ಫ್ಯಾನ್ಸ್ ಅಲ್ಲ ಸರ್, ಅವರೆಲ್ಲ ಪ್ರಜಾಕೀಯ ಫ್ಯಾನ್ಸ್. ನೋಡಿ ಹಂಗ ಶರ್ಟ್ ಮೇಲೆ ಹಾಕೊಂಡಿದ್ದಾರೆ ಪ್ರಜಾಕೀಯ ಅಂತ. ಈ ಬದಲಾವಣೆ ಸಾಕು ಸರ್. ಅವ್ರಿಗೆ ಗೊತ್ತಾಗ್ತಾ ಇದೆ, ಯುವಕರಿಗೆ ಗೊತ್ತಾಗ್ತಿದೆ, ಇಲ್ಲ ಇದು ಕರೆಕ್ಟ್ ಇದು. ಅಲ್ಲ, ನನಗೆ ನಟನಾಗಿ ಫ್ಯಾನ್ ಆಗಿದ್ರು ನಾನು ಇದನ್ನೇ ಹೇಳ್ಕೊಂಬಂದಿದ್ದೀನಿ ಸಿನಿಮಾಗಳಲ್ಲೂ ಕೂಡ. ಈಗ ಕಾರ್ಯಕರ್ತರು ಇಟ್ಕೊಂಡು ಇವರು ಬಿಳಿ ಪಂಚೆ ಗಿಂಚೆ ಹಾಕೊಂಡು ಯುದ್ಧ ಮಾಡ್ತಾ ಇದ್ದಾರೆ ಅಷ್ಟೇ.
ಸೇಮ್ ಅದೇ ಪರಿಸ್ಥಿತಿ ಇದೆ. ಆಗ ರಾಜರಿದ್ರು, ಇವಾಗ ರಾಜಕಾರಣಿಗಳಿದ್ದಾರೆ ಅಷ್ಟೇ. ಸುಮ್ಮನೆ ಹೆಸರಿಗೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಒಂದಿನ ವೋಟ್ ಹಾಕೋದು ಒಂದು ಸಿಸ್ಟಮ್ ಮಾಡಿಟ್ಟಿದ್ದಾರೆ ಅಷ್ಟೇ. ಆ ವೋಟ್ ಹಾಕೋದು ಕೂಡ ಅಲ್ಲಿ ಹಲವಾರು ಇದಿದೆ. ಏನ್ ಹೇಳಿ, ವೋಟನ್ನು ಕೊಂಡ್ಕೊಂತೀವಿ ಅಂತಾರೆ, ಇನ್ಫ್ಲೂಯೆನ್ಸ್ ಮಾಡ್ತೀವಿ ನಾವು ಜನರ ಮೇಲೆ, ವ್ಯಕ್ತಿನ ವಿಜೃಂಭಣೆ ಮಾಡ್ಬಿಟ್ಟು ಅಲ್ಲಿ ಬೇರೆ ಯಾರು ಇಲ್ವೇ ಇಲ್ಲ ಅನ್ನೋ ಥರ ಮಾಡ್ಬಿಡ್ತೀವಿ ನಾವೇ. ಹಣ ಇದ್ರೆ ನಾನು ಮಾಡ್ಬಿಡ್ತೀನಿ. ವೆಂಕಟೇಶ್ಗಿನ್ನ ಗ್ರೇಟೆಸ್ಟ್ ವ್ಯಕ್ತಿ ಇಲ್ಲ ನಾನು ಮಾಡ್ಬಿಡ್ಬೋದು ಒಂದು ಇಪ್ಪತ್ತು ಕೋಟಿ ಖರ್ಚು ಮಾಡಿದ್ರೆ. ಎಲ್ಲರೂ ವೆಂಕಟೇಶ್ ವೆಂಕಟೇಶ್ ಯಾರಪ್ಪ ವೆಂಕಟೇಶ್ ಅಂತ ಮಾಡ್ಬಿಡ್ಬೋದು. ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಇಲ್ಲಿ ವಿಚಾರಗಳಿಗೆ ಎಲ್ಲಿದೆ ಬೆಲೆ? ಆ ಒಂದು ಬದಲು ಮಾಡ್ಬೇಕಾದ್ ಯಾರು ಸರ್? ನಿಮ್ಮಂಥ ಸ್ಟಾರ್ಸು, ಯಂಗ್ ಸ್ಟಾರ್ಸು. ನಮಗೆ ನೀವೇ ಸರ್ ಸ್ಟಾರ್ಸು. ಈ ವಿಚಾರನ ದಯವಿಟ್ಟು ತಲುಪಿಸ್ಬೇಕು. ಇದು ನಮ್ಮ ಗೆಲುವು ಸೋಲ್ಗೋಸ್ಕರ ಬಂದಿಲ್ಲ ಸರ್, ನಾಳೆ ಫ್ಯೂಚರ್ಗೋಸ್ಕರ ಒಂದು ಬದಲಾವಣೆ ಆಗ್ಬೇಕು ಸರ್. ಹಿಂಗೆ ಹೋಗ್ಬಿಟ್ರೆ ಬಹಳ ಕಷ್ಟ ಸರ್. ಸರ್ ಆಕ್ಚುಲಿ ನಾನು ಹೇಳ್ತಿರೋದು ಅದೇ ಹೇಳಿದ್ದು, ಯಾರಿಗೆ ಏನೇ ಇದ್ರು ಕೂಡ ನಾವು ಬದಲು ಮಾಡೋಕ್ಕಾಗಲ್ಲ ಸರ್. ನಾನೇನೋ ನನ್ನ ವಿಚಾರ ನಾನು ಹೇಳ್ತೀನಿ ಸರ್, ನಾನು ಯಾರು ಎಗನೆಸ್ಟ್ ಆಗಿ ಹೇಳ್ತಿಲ್ಲ, ಅವ್ರು ಸರಿ ಮಾಡ್ತಿಲ್ಲ, ಅವ್ರು ತಪ್ಪು, ನಮ್ಮನ್ನು ಫಾಲೋ ಮಾಡಿ ನಾನು ಹೇಳ್ತಿಲ್ಲ. ನಾನು ಬೇಸಿಕ್ ವಾಪಸ್ ಬಂದಿದ್ದೀನಿ. ನಾನು ಈ ವಿಚಾರಗಳನ್ನ ತುಂಬಾ ನ್ಯಾಷನಲ್ ಲೆವೆಲ್ ಪಾರ್ಟಿಗಳಲ್ಲೂ ಕೂಡ ಡಿಸ್ಕಸ್ ಮಾಡಿದ್ದೀನಿ. ನಾನು ಎಲ್ಲ ಒಂದ್ ಕಡೆ ಎಕ್ಸ್ಪೆರಿಮೆಂಟ್ ಮಾಡಿ, ಒಂದು ಕರ್ನಾಟಕ ಸ್ಟೇಟಲ್ಲಿ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಬಟ್ ಅವ್ರಿಗೆ ಕಷ್ಟ ಇರ್ಬೋದು ಈ ಥರ ಮಾಡೋದು, ಯಾಕಂದ್ರೆ ಏನು ಬೆಳೆದಿರೋ ಮರಗಳವು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನಾನು ಪ್ರಯತ್ನ ಪಡ್ತೀನಿ ಸರ್. ಸೊ ಇವಾಗ ಜನನೇ ವಿಚಾರ ಮಾಡ್ಬೇಕು ಸರ್. ಇದು ಏನಂದ್ರೆ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಸರ್, ಇದು ನಾವೆಲ್ಲ ನಮ್ಮ ಮೈಂಡಲ್ಲಿ ಏನಿದೆ ಅಂದ್ರೆ ಇದು ಡೆಲ್ಲಿಗೋಸ್ಕರ ಆಗ್ತಿರೋ ಎಲೆಕ್ಷನ್ ಅಲ್ಲ ಸರ್, ಇದು ಇದು ಪಿ ಎಂ ಎಲೆಕ್ಷನ್ ಅಲ್ಲ, ಎಂ ಪಿ ಎಲೆಕ್ಷನ್ ಕೂಡ. ಸೊ ನಿಮ್ಮ ಕ್ಷೇತ್ರದ ಬಗ್ಗೆ ತಿಳುವಳಿಕೆ ಇರೋ, ನಿಮ್ಮ ಕ್ಷೇತ್ರಕ್ಕೋಸ್ಕರ ವರ್ಕ್ ಮಾಡೋರು ಬಹಳ ಮುಖ್ಯ ಆಗ್ತಾರೆ. ನಾನು ಅದನ್ನು ಹೇಳಿದ್ದೀನಿ, ಇಲ್ಲಿ ನಾವು ನಿರ್ಧಾರ ತಗೊಳ್ಳಲ್ಲ. ಅಕಸ್ಮಾತ್ ನಿಮಗೆ ಯಾರೋ ನಿಮ್ಮ ನಿಮ್ಮ ಏನೋ ಒಬ್ಬ ಫೇವರೇಟ್ ವ್ಯಕ್ತಿನೋ ಫೇವರೇಟ್ ಪಕ್ಷನೋ ನಿಮಗೆ ಬರಬೇಕು ಅಂತಿದ್ರೆ ಅದನ್ನು ನಾವು ನಿಮ್ಮನ್ನು ಕೇಳ್ತೀವಿ, ನಾವು ಡಿಸಿಷನ್ ತಗೊಳ್ಳಲ್ಲ. ಸೊ ನಿಮ್ಮನ್ನು ಕೇಳಿನೇ ಮಾಡ್ತೀವಿ. ನೀವು ಹೇಳದಂತೆ ಕೇಳೋ ಒಂದು ಪಕ್ಷ, ಪ್ರಾದೇಶಿಕ ಪಕ್ಷ ಇಟ್ಕೊಳ್ಳಿ ನಿಮ್ಮ ಅನುಕೂಲಕ್ಕೋಸ್ಕರ, ಇದನ್ನು ಬಿಸ್ನೆಸ್ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದೀನಿ ಸರ್.